ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಮತದಾರರಿಗೆ ಹಣದ ಆಮಿಷ ಇದೆಯಾ? ಪ್ರಜ್ಞಾವಂತ ಶಿಕ್ಷಕರಿಗೆ ಮದ್ಯ ಮಾಂಸ ಕೊಟ್ಟು ಆಮಿಷವನ್ನು ಒಡ್ಡಲಾಗಿದೆಯಾ? ಮತದಾರರಿಗೆ ಐದು ಸಾವಿರದಿಂದ ಒಂಬತ್ತು ಸಾವಿರ ರೂಪಾಯಿ ಹಣ ಹಂಚಿಕೆ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಮಂಡ್ಯದಲ್ಲಿ BSP ರಾಜ್ಯಾಧ್ಯಕ್ಷ M. Krishnamurthy ಈ ರೀತಿಯ ಆರೋಪವನ್ನು ಮಾಡಿದ್ದಾರೆ.
ಮತದಾರ ಬಂಧುಗಳು ಅರಾ ಮಹೇಶ್ ಅವರನ್ನು ಸಂಪೂರ್ಣವಾಗಿ ಮೊದಲ ಪ್ರಾಶಸ್ತ್ಯದ ಮತ ನೀಡಿ ಜಯಗೊಳಿಸ್ಕೊಡ್ಬೇಕಂತೇಳಿ ಬಹುಜನ್ ಸಮಾಜ ಪಾರ್ಟಿಯ ಪರವಾಗಿ ನಾನು ಇಡೀ ಶಿಕ್ಷಕ ಮತದಾರ ಬಂಧುಗಳನ್ನು ಕೋರ್ಕೋತೇನೆ. ಮತ್ತು ಭಾಳ ವಿಶೇಷವಾಗಿ ಇದು ಮೇಲ್ಮನೆ, ವಿಧಾನ ಪರಿಷತ್ ಮೇಲ್ಮನೆ, ಅದು ಬುದ್ಧಿಜೀವಿಗಳು, ಕವಿ, ಕಲಾವಿದರು, ಬರಹಗಾರರು, ಚಿಂತಕರು, ಲೇಖಕರು ಇಂಥವರು ಬೇಕು ಸರ್ಕಾರವನ್ನು ತಿದ್ದಲಿಕ್ಕೆ ಅಂಥೇಳಿ ನಮ್ಮ ಸಂವಿಧಾನ ಕರ್ತೃಗಳು ವಿಧಾನ ಪರಿಷತ್ತನ್ನು ರೂಪಿಸಿದ್ದಾರೆ.